ಇತಿಹಾಸದ ಪುಟಗಳಲ್ಲಿ ಕರುನಾಡಿನ ಛಾಪು ಮೂಡಿಸಿರುವ ತಾಣಗಳಲ್ಲಿ ಉತ್ತರ ಕರ್ನಾಟಕದ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಕೂಡ ಮುಖ್ಯವಾದವು. ಪ್ರಸ್ತುತ ಬಾದಾಮಿ ಎಂದು ಗುರುತಿಸುವ ಸ್ಥಳದ ಐತಿಹಾಸಿಕ ಹೆಸರು ವಾತಾಪಿ. ಚಾಲುಕ್ಯ ಸಾಮ್ರಾಜ್ಯವನ್ನು ಕಟ್ಟಿದವರಲ್ಲಿ ಪ್ರಮುಖರಾದ ಒಂದನೆಯ ಪುಲಿಕೇಶಿ ಅವರು ಕ್ರಿಸ್ತಶಕ ಐನೂರ ಐವತ್ತರಲ್ಲಿ ಈಗ ಬಾದಾಮಿ ಎಂದು ಗುರುತಿಸಲ್ಪಡುವ ಆಗಿನ ವಾತಾಪಿಯನ್ನು ವಶಕ್ಕೆ ಪಡೆದು ತನ್ನ ಸಾಮ್ರಾಜ್ಯದ ರಾಜಧಾನಿಯಾಗಿ ಮಾಡಿಕೊಂಡರು ಎನ್ನುತ್ತದೆ ಇತಿಹಾಸ. ಇದೇ ಕಾರಣಕ್ಕೆ ಚಾಲುಕ್ಯರು ಮುಂದೆ ಬಾದಾಮಿಯ ಚಾಲುಕ್ಯರು ಎಂದೇ ಪ್ರಸಿದ್ಧರಾದರು. ಅವರ ಆಡಳಿತದಲ್ಲಿ ಪ್ರವೃದ್ಧಮಾನಕ್ಕೆ ಬಂದ ಹಲವು ತಾಣಗಳಲ್ಲಿ ಐಹೊಳೆ, ಪಟ್ಟದಕಲ್ಲು ಕೂಡ ಸೇರಿವೆ. ಚಾಲುಕ್ಯರ ಸಾಮ್ರಾಜ್ಯ ಮತ್ತು ಅವರ ಆಳ್ವಿಕೆಯ ಕುರುಹಾಗಿ ಈಗಲೂ ಅನೇಕ ಪುರಾತನ ನಿರ್ಮಾಣ ಮತ್ತು ಪಾರಂಪರಿಕ ಕಟ್ಟಡಗಳಿವೆ. ಇತಿಹಾಸಕ್ಕೆ ಸಾಕ್ಷಿಯಾಗಿರುವ ಈ ನಿರ್ಮಾಣಗಳು ಈಗಲೂ ಅಸಂಖ್ಯ ಪ್ರವಾಸಿಗರಿಗೆ ಪ್ರಿಯವಾದ ತಾಣಗಳಾಗಿವೆ. ಬಾದಾಮಿ ಚಾಲುಕ್ಯರು ಕ್ರಿಸ್ತಶಕ ಐನೂರ ನಲವತ್ತರಿಂದ ಏಳ್ನೂರ ಐವತ್ತೇಳರವರೆಗೂ ಆಳ್ವಿಕೆ ನಡೆಸಿದರು. ಪ್ರಸ್ತುತ ಬಾಗಲಕೋಟೆ ಜಿಲ್ಲೆಯ ಪ್ರಮುಖ ತಾಲೂಕು ಆಗಿರುವ ಬಾದಾಮಿ ಈಗ ನಾಡಿನ ವಿವಿಧೆಡೆಯಿಂದ ಪ್ರವಾಸಿಗರನ್ನು ಸೆಳೆಯುತ್ತಿದೆ. ಜನವರಿ ಹತ್ತೊಂಬತ್ತರಿಂದ ಮೂರು ದಿನ ಈ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಚಾಲುಕ್ಯ ಉತ್ಸವ ನಡೆಯಲಿದೆ. ಇತಿಹಾಸದ ನೆನಪುಗಳ ಜೊತೆಗೆ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆ, ಗತ ವೈಭವವನ್ನು ಮೆಲುಕು ಹಾಕುವ ಹಾಗೂ ಈ ನೆಲದ ಹಿರಿಮೆಯನ್ನು ನಾಡಿನಾದ್ಯಂತ ಪಸರಿಸಿ ಪ್ರವಾಸಿಗರನ್ನು ಸೆಳೆಯುವುದು ಉತ್ಸವ ಆಚರಣೆಯ ಮುಖ್ಯ ಉದ್ದೇಶ. ಮೂರು ದಿನ ಈ ಸಾಂಸ್ಕೃತಿಕ ಮತ್ತು ಪಾರಂಪರಿಕವಾದ ಉತ್ಸವದಲ್ಲಿ ಕಲೆ, ನೃತ್ಯ, ಸಂಗೀತ, ನಾಟಕ ಸೇರಿದಂತೆ ಕಲಾ ಪ್ರದರ್ಶನಗಳು, ಡೊಳ್ಳು ಕುಣಿತ, ದೇವಾಲಯದ ಸ್ತಬ್ಧ ಚಿತ್ರಗಳ ಮೆರವಣಿಗೆಗಳು, ಸಾಹಸ ಪ್ರದರ್ಶನಗಳು, ಆಟೋಟಗಳು, ಕುಸ್ತಿ ಸ್ಪರ್ಧೆ, ಸಂಗೀತ ನೃತ್ಯ ಪ್ರದರ್ಶನಗಳು ಈ ಉತ್ಸವದ ಭಾಗವಾಗಿ ಇರಲಿವೆ. ಕರ್ನಾಟಕದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಜನವರಿ ಹತ್ತೊಂಬತ್ತರಂದು ಬಾದಾಮಿಯಲ್ಲಿ ಉತ್ಸವವನ್ನು ಉದ್ಘಾಟಿಸುವರು. ಇದಕ್ಕಾಗಿ ಜಿಲ್ಲಾ ಉಸ್ತುವಾರಿ ಸಚಿವರೂ ಆಗಿರುವ ಅಬಕಾರಿ ಸಚಿವ ಶ್ರೀ ಆರ್ ಬಿ ತಿಮ್ಮಾಪುರ ಅವರ ನೇತೃತ್ವದಲ್ಲಿ ಮತ್ತು ಬಾದಾಮಿಯ ಶಾಸಕರಾದ ಶ್ರೀ ಭೀಮಸೇನ ಚಿಮ್ಮನಕಟ್ಟಿ ಅವರ ಮಾರ್ಗದರ್ಶನದಲ್ಲಿ ಈಗಾಗಲೇ ಜಿಲ್ಲಾಡಳಿತ ಪೂರ್ಣ ಸಜ್ಜಾಗಿದೆ.
ಬಾದಾಮಿ ಕ್ಷೇತ್ರ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರಿಗೆ ಎರಡು ಸಾವಿರದ ಹದಿನೆಂಟರಲ್ಲಿ ರಾಜಕೀಯ ಶಕ್ತಿ ನೀಡಿದ ಕ್ಷೇತ್ರವೂ ಹೌದು. ಅಂದು ಶ್ರೀ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರದ ಜೊತೆಗೆ ಬಾದಾಮಿಯಿಂದಲೂ ಸ್ಪರ್ಧಿಸಿದ್ದರು. ತಾಲೂಕಿನ ಮತದಾರರು ಆಗ ಸಿದ್ದರಾಮಯ್ಯ ಅವರ ಕೈ ಹಿಡಿದಿದ್ದರು. ಹೀಗಾಗಿ ಇದು ಮುಖ್ಯಮಂತ್ರಿಯವರ ಪ್ರಿಯವಾದ ಕ್ಷೇತ್ರವೂ ಹೌದು. ಒಂದನೇ ಪುಲಿಕೇಶಿ ಕ್ರಿಸ್ತಶಕ ಐನೂರ ಐವತ್ತರಲ್ಲಿ ವಾತಾಪಿಯನ್ನು, ಅಂದರೆ ಈಗಿನ ಬಾದಾಮಿಯನ್ನು ವಶಕ್ಕೆ ಪಡೆದು ಚಾಲುಕ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ಬಳಿಕ ಮುಂದೆ ಬಾದಾಮಿಯ ಚಾಲುಕ್ಯರು ಎಂದೇ ಹೆಸರಾದರು. ಚಾಲುಕ್ಯರ ಬಗ್ಗೆ ಭಿನ್ನ ಅಭಿಪ್ರಾಯಗಳಿದ್ದರೂ ಅವರು ಕರ್ನಾಟಕದವರು ಎಂಬುದರ ಬಗ್ಗೆ ಒಮ್ಮತವಿದೆ. ಚಾಲುಕ್ಯರ ಶಾಸನಗಳ ಭಾಷೆ ಕನ್ನಡ ಮತ್ತು ಸಂಸ್ಕೃತದಲ್ಲಿವೆ. ಚಾಲುಕ್ಯ ದೊರೆಗಳ ಹೆಸರು ಅರಸ ಪದದಿಂದ ಅಂತ್ಯವಾಗುತ್ತಿತ್ತು. ರಾಷ್ಟ್ರಕೂಟರ ಶಾಸನಗಳಲ್ಲಿ ಬಾದಾಮಿಯ ಚಾಲುಕ್ಯರನ್ನು ಕರ್ನಾಟಕ ಬಲ ಎಂದೇ ಉಲ್ಲೇಖಿಸಿದೆ. ಚಾಲುಕ್ಯರ ಆಳ್ವಿಕೆಯ ಅವಧಿಯಲ್ಲಿ ಈಗ ಯುನೆಸ್ಕೋ ಮಾನ್ಯತೆ ಪಡೆದಿರುವ ಪಟ್ಟದಕಲ್ಲು, ಬಾದಾಮಿ, ಐಹೊಳೆಯಲ್ಲಿ ಬಂಡೆಗಳಲ್ಲಿ ಕೆತ್ತಲಾಗಿರುವ ದೇಗುಲಗಳು ಸೇರಿವೆ. ಐಹೊಳೆ ಒಂದರಲ್ಲಿಯೇ ನೂರ ಐವತ್ತಕ್ಕೂ ಹೆಚ್ಚು ದೇವಾಲಯಗಳನ್ನು ಬಾದಾಮಿ ಚಾಲುಕ್ಯರು ಕಟ್ಟಿಸಿದ್ದರು ಎಂಬ ಉಲ್ಲೇಖವಿದೆ. ಬಾದಾಮಿಯ ಗುಹಾ ದೇಗುಲಗಳು, ಪಟ್ಟದಕಲ್ಲಿನ ದೇಗುಲಗಳು, ದ್ರಾವಿಡ ಶೈಲಿಯಲ್ಲಿರುವ ವಿರೂಪಾಕ್ಷ ಮಲ್ಲಿಕಾರ್ಜುನ, ಸಂಗಮೇಶ್ವರ ಮತ್ತು ಒಂದು ಜೈನ ದೇವಾಲಯಗಳು, ಉತ್ತರ ಭಾರತೀಯ ಶೈಲಿಯಲ್ಲಿರುವ ಜಂಬುಲಿಂಗ, ಕಾಶಿ ವಿಶ್ವೇಶ್ವರ ಮತ್ತು ಗಳಗನಾಥ ದೇವಾಲಯಗಳು ಇತಿಹಾಸದ ಸಾಕ್ಷಿಯಾಗಿವೆ. ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಆರ್ ಬಿ ತಿಮ್ಮಾಪುರ ಅವರ ನೇತೃತ್ವದಲ್ಲಿ ಮತ್ತು ಬಾದಾಮಿಯ ಶಾಸಕರಾದ ಶ್ರೀ ಭೀಮಸೇನ ಚಿಮ್ಮನಕಟ್ಟಿ ಅವರ ಸಾರಥ್ಯದಲ್ಲಿ ಜಿಲ್ಲಾಡಳಿತವು ಅದ್ದೂರಿಯಾಗಿ ಚಾಲುಕ್ಯ ಉತ್ಸವವನ್ನು ಆಯೋಜಿಸಿದೆ. ಕನ್ನಡ ಮತ್ತು ಸಂಸ್ಕೃತಿ ಸಚಿವರಾದ ಶ್ರೀ ಶಿವರಾಜ್ ಎಸ್ ತಂಗಡಗಿ ಅವರು ಅಧ್ಯಕ್ಷತೆ ವಹಿಸಿರುವ ಸಮಾರಂಭದಲ್ಲಿ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್, ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಶ್ರೀ ಸತೀಶ್ ಜಾರಕಿಹೊಳಿ, ವಿಜಯಾನಂದ್ ಎಸ್ ಕಾಶಪ್ಪನವರ್, ಶಾಸಕರು ಹುನಗುಂದ ಮತಕ್ಷೇತ್ರ ಮತ್ತು ಶ್ರೀ ಎಚ್ ಕೆ ಪಾಟೀಲ್ ಅವರು ಈ ಭವ್ಯ ಮತ್ತು ಅದ್ದೂರಿ ಸಮಾರಂಭಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಸಂಭ್ರಮದಲ್ಲಿ ಭಾಗಿಯಾಗಿರುವ ಎಲ್ಲರೂ ಈ ಮೂಲಕ ಈ ನೆಲದ ಇತಿಹಾಸವನ್ನು ಮೆಲುಕು ಹಾಕೋಣ.